ಅದಕ್ಕೆ ಸನಾತನ ಧರ್ಮ ಹೇಳುತ್ತೆ, ಯತ್ರ ನಾರ್ಯಂತು ಪೂಜ್ಯಂತೆ ತತ್ರ ತಿಷ್ಠಂತಿ ದೇವತಾ. ನಿಮ್ಮ ಅಜ್ಜ ಅಜ್ಜಿಗಿಂತ ದೊಡ್ಡ ಗೂಗಲ್ಲು, ನಾಲೆಡ್ಜಿನ ಗೂಗಲ್ಲು, ಗಾಡ್ ಫಾದರು ನಿಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಒಂದಿನ ಆ ಏಜಿಗೆ ಹೋಗ್ತೀರಿ. Your kind information. ಇವತ್ತು ನೀವು ಅವರನ್ನು ರೋಡ್ ಬದಿ ಇಟ್ಟು ನೀರು ಕೊಟ್ಟರೆ ಅವತ್ತು ನಿಮ್ಮ ಪರಿಸ್ಥಿತಿ ರೋಡೇ ಆಗಿದ್ರೆ ಏನು ಸಾಯ್ತು. ನಾವು ಎದೆ ತಟ್ಟಿ ಹೇಳುತ್ತದೆ, ನನ್ನ ಅಮ್ಮನ ತಾಯಿ ನಾರಾಯಣಮ್ಮ ಕಾರಣ, ಅವಳ ಅನುಷ್ಠಾನ, ಅವಳು ತಪಸ್ಸು, ಮನೆಗೋಸ್ಕರ ಅವಳು ಮಾಡಿದ ತ್ಯಾಗ. ಯಾವಾಗ ಒಂದು ಹೆಣ್ಣು ಅವಳ ಹೆಣ್ಣುತನವನ್ನು ತಿಳಿದು, ಆ ಹೆಣ್ಣುತನದ ಪಾವಿತ್ರತೆಯನ್ನು ತಿಳಿದು, ಆ ಹೆಣ್ಣುತನದ ದೈವತ್ವವನ್ನು ತಿಳಿದು, ಯಾಕೆ ನಾನು ಹೇಳ್ತೀನಲ್ಲ, ಹೆಣ್ಣು ಅಂದರೆ ಒಂದು ದೇವಿ. ಅದಕ್ಕೆ ಸನಾತನ ಧರ್ಮ ಹೇಳುತ್ತೆ, ಯತ್ರ ನಾರ್ಯಂತು ಪೂಜ್ಯಂತೆ ತತ್ರ ತಿಷ್ಠಂತಿ ದೇವತಾ. ಎಲ್ಲಿ ಸ್ತ್ರೀ ಜವಾಬ್ದಾರಿಯಿಂದಿರುವ ಸ್ತ್ರೀಗೆ ಗೌರವ ಸಿಗ್ತದೋ, ಕ್ಲಾಸ್ ಹಾಕಿದ್ದೀನಲ್ಲಿ, ಜವಾಬ್ದಾರಿಯಿಂದ ಇರೋ ಸ್ತ್ರೀ ಅವಳಿಗೆ ಗೌರವ ಸಿಗ್ತದೋ, ಎಲ್ಲಿ ಅವಳು ಖುಷಿಯಾಗಿರ್ತಾಳೋ ಆ ಮನೆ ಉದ್ಧಾರ ಆಗುತ್ತೆ. ಸಾಕ್ಷಿ ನಾನು ದೂರ ಏನು ಹೋಗೋದಿಲ್ಲ. ಇವತ್ತು ನನ್ನ ಮನೆತನ, ನನ್ನ ಅಮ್ಮನ ಮನೆ ಆಗಲಿ ತಂದೆ ಮನೆ ಆಗಲಿ ಸುಭಿಕ್ಷವಾಗಿದೆ ಅಂತ ಕಾರಣ ನನ್ನಿಬ್ಬರು ಅಜ್ಜಿ ಅಂದರು. ನನ್ನ ಅಮ್ಮನ ಮನೆ ಸುಭಿಕ್ಷವಾಗಿರ್ಲಿಕ್ಕೆ ಕಾರಣ ನಾವು ಎದೆ ತಟ್ಟಿ ಹೇಳ್ತದೆ, ನನ್ನ ಅಮ್ಮನ ತಾಯಿ ನಾರಾಯಣಮ್ಮ ಕಾರಣ, ಅವಳ ಅನುಷ್ಠಾನ, ಅವಳು ತಪಸ್ಸು, ಮನೆಗೋಸ್ಕರ ಅವಳು ಮಾಡಿದ ತ್ಯಾಗ. ನನ್ನ ಅಪ್ಪನ ಮನೆ ಸುಭಿಕ್ಷವಾಗಿದೆ ಕಾರಣ, ಅಥವಾ ಈ ಶರೀರಕ್ಕೆ ಇವತ್ತೇನಾದ್ರು ಬೆಲೆ ಸಿಗ್ತಿದೆ, ಅದಕ್ಕೆ ನನ್ನ ಅಜ್ಜಿ ಗೌರಮ್ಮನೂ ಕಾರಣ. ಅವಳು ಶಾಸ್ತ್ರಾಧ್ಯಯನ ಮಾಡಲಿಲ್ಲ, ನಿರಂತರ ಗೋಸೇವೆ ಮಾಡಿದ್ಲು, ಎರಡೇ ಸೀರೆ ಉಟ್ಕೊಂಡು ಮಕ್ಕಳನ್ನೆಲ್ಲ ಸಾಕಿದ್ಲು, ಇಡೀ ಜೀವನವೂ ತ್ಯಾಗ ಮಾಡಿ ಅದನ್ನು ಪ್ರಪಂಚಕ್ಕೆ ಅವಳು ತೋರಿಸ್ಲೂ ಇಲ್ಲ. ಕೊನೆ ಶರೀರ ಬಿಡೋ ತನಕನೂ ಇನ್ನೊಬ್ಬರ ಒಳ್ಳೇದು ಬಯಸಿದ್ಲು. ಗಂಡ ಕುಡಿದು ಹೊಡಿತಿದ್ರು, ರಾತ್ರಿ ಅವಳಿಗೆ ಊಟ ಹಾಕಿ ಮಲಗಿ ತಾಯಿಯ ಸ್ಥಾನ, ಹೆಣ್ಣು ಹೇಗೆ ತಾಯಿ ಆಗ್ಬೋದು ಅನ್ನೋದು ನನ್ನ ಅಜ್ಜಿ ನನ್ನ ಕಣ್ಣೆದುರುಗಡೆ ಪ್ರೂವ್ ಮಾಡಿದ್ರು. ಸೊ ನಾನು ಬೇರೆ ರಾಮಾಯಣದ್ದು ಭಾಗವತದ ಎಕ್ಸಾಂಪಲ್ ಕೊಡಲ್ಲ, ಇನ್ನೊಬ್ಬರ ಅಜ್ಜಿ LIVE ಇದ್ದಾರೆ ಈಗಲೂ, ಅಲ್ವಾ? ನಾನು ಯಾವಾಗಲೂ ಹೇಳ್ತೀನಿ, ಅವರಿಬ್ಬರು ನನಗೆ ಶುರು ಗುರುಗಳು ಅಂತ, ಆಮೇಲೆಲ್ಲ ಗುರುಗಳೇ ಬಂದಿತ್ತು ಅಲ್ವಾ? ನಾನು ಯಾವಾಗಲೂ ನಮ್ಮ ಈಗಿನ ಜನ್ರೇಷನ್ನಿಗೆ ಹೇಳೋದು, ನಿಮ್ಮ ಅಜ್ಜ ಅಜ್ಜಿಗಿಂತ ದೊಡ್ಡ ಗೂಗಲ್ಲು, ನಾಲೆಡ್ಜಿನ ಗೂಗಲ್ಲು, ಗಾಡ್ ಫಾದರು ನಿಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? They are not the anti.
ಅವ್ರ ಆ್ಯಂಟಿಕ್ಸ್ ಅಲ್ಲ. ಏನು ಹೇಳ್ತೀವಿ, ಯಾಕೆ ಅವ್ರ ಮನಸ್ಸು ನೋವು ಮಾಡಬೇಡಿ ಅನ್ನೋದು ಅದಕ್ಕೆ. ನಿಮಗೆ ದುಡ್ಡು ಕೊಟ್ಟರೆ ಅವರೆಲ್ಲ ಸಿಗಲ್ಲ. ನೀವು ಅವರನ್ನು ಏನು ಯಾವುದೇ ವಸ್ತುಗಳಿಂದಲೂ ಮೂರನ್ನು ರೀಪ್ಲೇಸ್ ಮಾಡಲಿಕ್ಕಾಗಲ್ಲ. ಒಂದು ತಾಯಿತನ, ಒಂದು ತಂದೆಯ ಸ್ಥಾನ, ಇನ್ನೊಂದು ಅಜ್ಜ ಅಜ್ಜಿ. ಯಾಕೆ ತಂದೆ ತಾಯಿಗಿಂತ ಮೊಮ್ಮಕ್ಕಳು ಮೇಲೆ ಮೋಹ ಇರೋದು, ಕನ್ಸನ್ ಇರೋದು ಅಜ್ಜ ಅಜ್ಜಿ. ನಾನು ನೋಡಿದ್ದೀನಿ, ಯಾವತ್ತೂ ಅಜ್ಜ ಅಜ್ಜಿ ಮೊಮ್ಮಕ್ಕಳನ್ನು ನೋವು ಮಾಡಲ್ಲ. ಅವರೆಷ್ಟೇ ನೋವು ಮಾಡಿದರೂ ಸಹಿಸ್ಕೊಳ್ತಾರೆ. ಆ ಹಿರಿತನ ಹಣ್ಣಾಗೋದು ಅಂತೀವಲ್ಲ, ಒಬ್ಬ ಮನುಷ್ಯ ಮಾನಸಿಕವಾಗಿಯೂ ಬದುಕಿನಲ್ಲಿ ಹಣ್ಣಾದಾಗ ಅವನಲ್ಲಿ ಏನೆಲ್ಲ ಒಳ್ಳೆತನಗಳು ಕಾಣುತ್ತೆ ಅನ್ನೋದು ನಿಮ್ಮ ಅಜ್ಜಿ ಹತ್ರನೂ ಅಜ್ಜ ಹತ್ರನೂ ಹಳ್ಳಿಲಿರೋ ವಾತಾವರಣದಲ್ಲಿರೋ ಅಜ್ಜ ಅಜ್ಜಿ ಹತ್ರ ನೀವು ಸ್ಪಷ್ಟ ನೋಡ್ಬೋದಿದೆ. ಅದಕ್ಕೆ ನಾವು ಹೇಳೋದು, ಅವರನ್ನು ವೃದ್ಧಾಶ್ರಮಕ್ಕೆ ಹಾಕಬೇಡಿ. ದೇವರು ಕ್ಷಮಿಸಲ್ಲ, ದೇವರಲ್ಲ ಯಾರೂ ಕ್ಷಮಿಸಲ್ಲ. ಯಾಕೆ ಒಬ್ಬ ವಯಸ್ಸಾದಾಗ ಪಾಪ ಅವ್ರಿಗೆ ಊಟನೂ ಇಷ್ಟಿಷ್ಟೇ ಮಾಡೋದು. ಅವಾಗ ನಾವು ಅವರ 2 ದಿನ ನಮ್ಮ ಮನೆಗೆ ಬಂದಾಗ ಸಿಟಿಗಳಲ್ಲಿ ಒಂದು ಲೋಟ ಕಾಫಿ ಕೊಡೋಕ್ಕೆ ಎದುರುಗಡೆಯಿಂದ ಕೊಟ್ಟು ಹಿಂದ್ಗಡೆಯಿಂದ ಮಾತಾಡಿ ಯಾವತ್ತು ಊರಿಗೆ ಹೋಗ್ತಾರೆ, ಅವ್ರು ಕೆಮ್ತಾ ಅವರನ್ನು ಇರಿಟೇಟ್ ಮಾಡುವಾಗ ಹಿಂದಿಂದ ನಗಾಡೋದು, ಆ ಹುಚ್ಚಾಟ ಎಲ್ಲ ಬಿಡಿ. ಈಗಿನ ಜನ್ರೇಷನಿಗೆ ನನ್ನ ರಿಕ್ವೆಸ್ಟ್, ನೀವು ಒಂದಿನ ಆ ಏಜಿಗೆ ಹೋಗ್ತೀರಿ, your kind information. ಇವತ್ತು ನೀವು ಅವರನ್ನು ರೋಡ್ ಬದಿ ಇಟ್ಟು ನೀರು ಕೊಟ್ಟರೆ ಅವತ್ತು ನಿಮ್ಮ ಪರಿಸ್ಥಿತಿ ರೋಡೇ ಆಗಿದ್ರೆ ಏನು ಸಾಯ್ತೀರಿ? ಅದನ್ನು ಗಮನದಲ್ಲಿಟ್ಕೊಳ್ಳಿ. ಇಡೀ ಜಗತ್ತಲ್ಲಿ ಯಾರ ಅನುಗ್ರಹ ಕೆಲಸ ಮಾಡುತ್ತೋ ಗೊತ್ತಿಲ್ಲ, ನಿಮ್ಮ ಮನೆಯಲ್ಲಿರೋ ವಯಸ್ಸಾದವರ ಅನುಗ್ರಹ ಖಂಡಿತವಾಗಿಯೂ ಕೆಲಸ ಮಾಡಿ. ಮನುಷ್ಯ 2 ಸಲ ಮಗು ಆಗ್ತಾನೆ, ಒಂದು ಅವನು ಹುಟ್ಟಿದಾಗ, ಇನ್ನೊಂದು ವಯಸ್ಸಾದಾಗ. ಅವ ಎರಡೂ ಟೈಮಲ್ಲಿ ಅವರಿಗೆ ಇನ್ನೋಸೆನ್ಸ್ ಇರುತ್ತೆ. ಆ ಇನ್ನೋಸೆಂಟ್ ಮನಸ್ಸುಗಳು ಕಣ್ಣೀರು ಹಾಕಿದರೆ ಯಾವ ಹೋಮ ಮಾಡಿದರೂ ಅದು ನಿಷ್ಫಲ. ಬರ್ಕೊಡ್ತೀನಿ ನಾನು. ಯಾವ ಹೋಮ ಮಾಡಿದರೂ ನಿಷ್ಫಲ, ಯಾವ ಗುರು ಸೇವೆ ಮಾಡಿದರೂ ನಿಷ್ಫಲ. ಯಾಕೆ? ಅವರು ತಮ್ಮ ಪೂರ್ಣಾಹುತಿ ಅಂದರೆ ದೇಹವನ್ನು ಜೀವನವನ್ನು ಅಂತ್ಯ ಮಾಡುವ ಸಮಯದ ಹತ್ತಿರದಲ್ಲಿರ್ತಾರೆ. ಆವಾಗ ಅವರ ಅಂತಃಕರಣ ತುಂಬ ಶುದ್ಧಿ ಇರುತ್ತೆ. ಆ ಶುದ್ಧಿಕವಾದ ಅಂತಃಕರಣವನ್ನು ಅಳಿಸಬಾರ್ದು, ಮಾತಿಂದ ನಡತೆಯಿಂದ ನೋವು ಮಾಡಬಾರ್ದು. ಅದು ಯಾರಿಗೂ ಶ್ರೇಯಸ್ಸಲ್ಲ. ಅಲ್ವಾ? ಈ ವೃದ್ಧಾಶ್ರಮನ ನೋಡಿ, ಜೈನ ಧರ್ಮದಲ್ಲಿ ವೃದ್ಧಾಶ್ರಮವನ್ನು ಒಪ್ಪೋದೇ ಇಲ್ಲ ಅವರು. ಉತ್ತರ ಕರ್ನಾಟಕ ಜೈನ್ಸಲ್ಲೆಲ್ಲ ವಯಸ್ಸಾದವರಿಗೆ ಎಷ್ಟು ಬೆಲೆ ಕೊಡ್ತಾರೆ. ಇವತ್ತು ರಾಜಸ್ಥಾನಿಗೆ ಹೋಗಿ ಅಲ್ಲಿ ವಯಸ್ಸಾದವ್ರು ಏನು ಹೇಳ್ತಾರೋ ಅದೇ ತೀರ್ಪು. ನಮ್ದು ಈಗ ಕಾಲರ್ ಟ್ಯೂನ್ ಚೇಂಜ್ ಆಗಿದೆ, ದೊಡ್ಡವರೆಲ್ಲ ಜಾಣರಲ್ಲ ಅಂತ.
ಅದರ ಫಲ ಸಿಟಿಗಳಲ್ಲಿ ಈ ಮಟ್ಟಕ್ಕೆ ಸಂಸ್ಕಾರ ಕಿತ್ಕೊಂಡು ಹೋಗಿದ್ದು ಹೇಗೆ ಹೇಳ್ತೀವಿ ಗೊತ್ತಾ? ಆ ಅಜ್ಜ ಅಜ್ಜಿಯ ಪ್ರೆಸೆನ್ಸ್ ಇಲ್ಲದೆ. ಮನೇಲಿ ಯಾರು ಹಿರಿಯರಿದ್ದರೆ ಹಾಳಾಗಲಿಕ್ಕೆ ಬಿಡಲ್ಲ. 20 ವರ್ಷದ ಹಿಂದಿನ ಬೆಂಗಳೂರು, ಈಗಿನ ಬೆಂಗಳೂರು ಕಂಪೇರ್ ಮಾಡಿ. 20 ವರ್ಷದ ಹಿಂದೆ ವಯಸ್ಸಾದ ಅಜ್ಜಿಯವರು ಕೂಡು ಕುಟುಂಬ ಇತ್ತು. ಈಗೆಲ್ಲ ಒಡೆದು ಕುಟುಂಬ ಆಗಿದೆ. ಗಂಡ ಒಂದು ಫ್ಲ್ಯಾಟು, ಹೆಂಡತಿ ಒಂದು ಫ್ಲ್ಯಾಟು, ಮಕ್ಕಳು ಬೋರ್ಡಿಂಗ್. ಇದರ ಟೋಟಲ್ ಹೆಸರೀಗ ಸಂಸಾರ. ಸೊ ನನ್ನ ಮಾತಿನ ಉದ್ದೇಶ ಇಷ್ಟೇ, ಹೆಣ್ಣು ಜಗತ್ತಿನ ಕಣ್ಣು, ಮನೆಯ ಕಣ್ಣು, ಮನೆಯವರೆಲ್ಲರ ಕಣ್ಣು. ಆ ಕಣ್ಣು ಸರಿ ಟ್ರ್ಯಾಕಲ್ಲಿ ಹೋದರೆ ಇಡೀ ಮೂರನ್ನೂ ಸರಿ ನಡೆಸ್ತಾಳೆ. ಸೊ ಹಾಗಾಗಿ ಹೆಣ್ಣು ಮಕ್ಕಳಿಗೆ ನಾನು ರಿಕ್ವೆಸ್ಟ್ ಮಾಡೋದು, ಈ ಪಬ್ಬಿಗೆ ಹೋಗೋರು, ತಿರುಗಾಡೋರು, ನೀವು ಅದನ್ನು ಅಭಿವ್ಯಕ್ತಿ ಸ್ವತಂತ್ರ ಏನಾರು ಅಂದ್ಕೊಳ್ಳಿ, ಸಮಸ್ಯೆ ಇಲ್ಲ ನನಗೆ. ಆದರೆ ಒಂದು ಇಡೀ ಫ್ಯಾಮಿಲಿಯ ಬೇರು ನೀವು, ಅದಕ್ಕೆ ತಾಯಿ ಬೇರು. ಎಲ್ಲ ರಾಜರು ಒಂದು ಯಾಗ ಮಾಡ್ತಿದ್ರಂತೆ ರಾಜ್ಯದ ಸುಭಿಕ್ಷೆಗೆ. ಯಾವ ಯಾಗ? ಚಂಡಿಕಾ ಯಾಗ. ಈಗಲೂ ಉಂಟು ಅಭ್ಯಾಸ ಎಲ್ಲ ಕಡೆ. ಆದರೂ ಅವಾಗ ರಾಜ್ಯ ರಾಜ್ಯದಲ್ಲಿತ್ತು ಅಲ್ವಾ? ಊರು ಕಾಯೋ ದೇವಿ ಯಾರು? ಮಾರಮ್ಮ. ನೀವು ಹಿಂದೆ ಸನಾತನವನ್ನು ಗಮನಿಸಿ.